ದೇವರನ್ನ ಪೂಜೆ ಮಾಡಲಿಕ್ಕೆ ಹೇಳ್ತಕ್ಕಂಥದ್ದು. ಅದರಿಂದ ದೇವರಿಗೆ ಮೊದಲನೇ ಸ್ಥಾನ ಕೊಟ್ಟಿದ್ದೇವೆ ನಾವು. ಅದಕ್ಕೆ ಲಿಂಗವಂತ ಇದರ ಅರ್ಥ ಏನು ಗೊತ್ತೇನು? ಅದನ್ನು ಹೇಳ್ಬಿಡ್ತೀನಿ. ಲಿಂಗವಂತರು ಅಂದ್ರೆ ಹಣ ಇದ್ದವ ಹಣವಂತ, ಬುದ್ಧಿ ಇದ್ದವ ಬುದ್ಧಿವಂತ, ಶೀಲ ಇದ್ದವ ಶೀಲವಂತ, ಲಿಂಗ ಇದ್ದವ ಲಿಂಗವಂತ. ಲಿಂಗ ಅಂದ್ರೆ ಏನಪ್ಪಾ ಅಂದ್ರೆ ದೇವರು. ಲೀಯತೆ ಗಮ್ಯತೆ ಯತ್ರ ಏನ ಸಚರಾಚರಂ ಅಂತ. ಈ ತೋರುವ ಸೃಷ್ಟಿ ಎದರಿಂದ ಹೊರಹೊಮ್ಮಿ ಎದರಲ್ಲಿ ಲೀಲಿಯಾಡಿ ಕೊನೆಗೆ ಎದರ ಲೈವ್ ಆಗ್ತದ, ಅದಕ್ಕೆ ಲಿಂಗ ಅಂತ ತಿಳಿತಾ. ಅಂಥ ಲಿಂಗವನ್ನ, ಅಂಥ ಪರಬ್ರಹ್ಮವನ್ನ, ಅಂಥ ಪರಶಿವನನ್ನ, ಅಂಥ ಪರಾತ್ಪರು ಪರಮಾತ್ಮನನ್ನು ಒಪ್ಪುವವರು, ಒಪ್ಪಿದ ದೇವನನ್ನ ಅಪ್ಪುವವರು ಯಾರೋ ಅವರು ಲಿಂಗವಂತರು. ಗೊತ್ತಾ? ನಾವು ಒಪ್ಪಿವಿ ಅಪ್ಪಿವಿಲ್ಲ, ಲಿಂಗವನ್ನ ಒಪ್ಪುತ್ತೀವಿ, ಒಪ್ಪಿದ ದೇವನನ್ನ ಅಪ್ಪುತ್ತೀವಿ. ನೋಡು, ಇಲ್ಲಿ ಒಪ್ಕೊಂಡಿವಲ್ಲ, ಹಾಗೆ ಇದು ಲಿಂಗವಂತರ ಭಾಗ್ಯ ಏನು ಅಂತ ತಿಳ್ಕೊಬೇಕು. ಅದಕ್ಕಾಗಿ ನಾವು ಮೊದಲ ದೇವರನ್ನು ಒಪ್ತೀವಿ. ಎರಡನೇದು ಬಸವಣ್ಣ. ಬಸವಣ್ಣ ನಮ್ಮ ಧರ್ಮಗುರು. ಮತ್ತೆ ನೀವೇನ್ರಿ ಅಂದ್ರೆ ನಾವು ಧರ್ಮದ ಗುರುಗಳು. ಬಸವಣ್ಣನವರು ಹೇಳಿದಂತೆ ಆ ತತ್ವವನ್ನ ಅನುಷ್ಠಾನ ಮಾಡಿ ಜಗತ್ತಿಗೆ ಬೋಧೆ ಮಾಡುವವರು ಯಾರೋ ಅವರು ಧರ್ಮದ ಗುರುಗಳು. ತಿಳಿತಾ? ಬಸವಣ್ಣ ಹೇಳಿದ ತತ್ವಕ್ಕೆ ವಿರುದ್ಧವಾಗಿ ಯಾರು ಹೇಳ್ತಾರೋ, ಆಚರಣೆ ಮಾಡ್ತಾರೋ ಅವರು ಕರ್ಮದ ಗುರುಗಳು. ತಿಳಿತಾ? ಬಸವ ತತ್ವ ಯಾರು ಹೇಳಾರೋ ಅವರೆಲ್ಲ ಧರ್ಮದ ಗುರುಗಳು. ಗುರು ಹೇಳ್ದಂಗೆ ಕೇಳು. ಯೇಸು ಕ್ರಿಸ್ತ ಹೇಳ್ದಂಗೆ ಯಾರು ನಡೀತಾರ, ಯಾರು ಹೇಳ್ತಾರ ಅವರು ಕ್ರಿಶ್ಚಿಯನ್ ಧರ್ಮದ ಪಾದ್ರಿಗಳು. ಬುದ್ಧ ಹೇಳ್ದಂಗ ಯಾರು ನಡೀತಾರ ಅದರಂತೆ ಹೇಳ್ತಾರ, ಆ ಬುದ್ಧ ಧರ್ಮದ ಅವರು ಭಿಕ್ಕುಗಳು ಅಂತ ಹೇಳ್ತಾರೆ. ಹಂಗೇನೆ ಬಸವಣ್ಣ ಹೇಳಿದ ಧರ್ಮ ಏನದ, ಆ ಧರ್ಮವನ್ನ ಯಾರು ಹೇಳ್ತಾರ, ಅನುಷ್ಠಾನ ಮಾಡ್ತಾರ, ಪ್ರಚಾರ ಮಾಡ್ತಾರ, ಅವ್ರಿಗೆ ಧರ್ಮದ ಗುರುಗಳು ಅಂತಾರ. ಬಸವಣ್ಣ ಧರ್ಮ ಹೇಳಿದ್ದನ್ನು ವಿರುದ್ಧ ಯಾರು ಆಚರಣೆ ಮಾಡ್ತಾರ ಅವರೆಲ್ಲ ಕರ್ಮದ ಗುರುಗಳು. ಅದಕ್ಕಾಗಿ ಇಲ್ಲಿ ಧರ್ಮ ಗುರುವಿನ ತತ್ವವನ್ನ ಪ್ರಚಾರ ಮಾಡತಕ್ಕಂಥ ಧರ್ಮದ ಗುರುಗಳನ್ನು.